ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇಂತ ಇವತ್ತು ಲುಕ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಕಾಣ್ತಾ ಉಂಟಲ್ಲ? ಎಸ್, ಯಾವತ್ತು ಕಿವಿಗಾಗ್ಲಿ ಕುತ್ತಿಗೆಗಾಗ್ಲಿ ಕೈಗಾಗ್ಲಿ ಚಿನ್ನದ್ದು, ತಪ್ಪಿದ್ರೆ ಬೆಳ್ಳಿದೆ ಉಪಯೋಗಿಸ್ತಾ ಇದ್ದೆ. ಫಾರ್ the change, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಕಿವಿಗೆ ಒಂದು ಸಿಲ್ವರ್ ಫಿನಿಶ್ಡ್ ಸ್ಟಡ್ ಮತ್ತೆ ಒಂದು ಸ್ಟೋನ್ ಇರುವಂತದ್ದನ್ನ ಹಾಕೊಂಡಿದ್ದೇನೆ ಆಯ್ತಾ. ಇದನ್ನ ನಾನು ಬೈ ಮಾಡಿದ್ದು ಪುತ್ತೂರಲ್ಲಿ GL 1 mall ಅಲ್ಲಿ Xiti collection ಅಂತ ಒಂದು ಉಂಟಾಯ್ತಾ, ಅಲ್ಲಿಂದ ಬೈ ಮಾಡಿದ್ದು. ಅಲ್ಲಿ ಸುಮಾರು ನಮೂನೆಯ ಕಲೆಕ್ಷನ್ಸ್ ಉಂಟಾಯ್ತಾ. ಈಗ ಕೈಯಲ್ಲೇ ನೇಯ್ದಂಥ ಮಾಲೆ, ಕ್ರಾಫ್ಟೆಡ್ ಸರ, ಇನ್ನೂ ಏನೇನೋ ಉಂಟು. ಸೊ ಅಲ್ಲಿಗೊಮ್ಮೆ ಹೋಗಿ ಬರುವ ಅಂತ ಅನ್ಕೊಂಡಿದ್ದೇನೆ. ನಿಮ್ಮನ್ಸ ಕರ್ಕೊಂಡು ಹೋಗ್ತಾನೆ, ಬನ್ನಿ. ಅಂತೂ ಮನೆಯಿಂದ ಹೊರಟು GL 1 ಮಾಲ್ಗೆ ಬಂದೆ ಆಯ್ತಾ. ಈ Xiti collection ಅಲ್ಲಿ ಏನೆಲ್ಲ ಉಂಟು ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆ ಓನರ್ ಕೂಡ ಇದ್ದಾರೆ, ಮತ್ತೆ ನಮಗೆ ಏನೆಲ್ಲ ಬೇಕು ಅದನ್ನು ತೋರಿಸುವ ಕೂಡ ಇದ್ದಾರೆ. ಬನ್ನಿ ಅವರನ್ನು ಮಾತಾಡಿಸುವ ಫಸ್ಟ್. ಹಾಯ್.
ಹಾಯ್, ಬಂದ್ರಾ?
ಎಸ್, ನಾನು ಬಂದೆ. ನಮಸ್ತೆ. ನಮಸ್ತೆ. ನನ್ನ ಪಕ್ಕ ಇದ್ದಾರೆ ಈಗ ಅನ್ನಪೂರ್ಣ ಶರ್ಮಾ, ಈ Xiti collection fashion ಜ್ಯುವೆಲ್ಲರಿಯ ಓನರ್ ಆಯ್ತಾ. ನಮಸ್ತೆ.
ನಮಸ್ತೆ.
ಬೇಸಿಕಲಿ ಅವರು ಕಲ್ತದ್ದು ಅಡ್ವೊಕೇಟ್ ಆಯ್ತಾ. ನಮಗೆ ಸ್ವಲ್ಪ ಮ್ಯಾಚಿಂಗ್ ಆಗ್ತದೆ, ನಾನು ಕೂಡ ಅಡ್ವೊಕೇಟ್ ಅಲ್ಲ. ಆದ್ರೆ ಅವರ ಸ್ಪೆಷಾಲಿಟಿ ಎಂತ ಗೊತ್ತುಂಟಾ? ಈಗ ಅವರು ಕಲ್ತದ್ದು ಅಡ್ವೊಕೇಟ್ ಆದ್ರು ಅವ್ರದ್ದು ಒಂದು ಪ್ಯಾಷನ್ ಇತ್ತು ಎಂತ ಈ ಫ್ಯಾಷನ್ ಜ್ಯುವೆಲ್ಲರಿ ಬಗ್ಗೆ ಅಲ್ವಾ ಮ್ಯಾಮ್?
ಹೌದು.
ಎಸ್, ಹಾಗಾಗಿ ಅವರ ಒಂದು ಆ ಪ್ಯಾಷನ್ ಅನ್ನ ಈ Xiti collection fashion jewellery ರೂಪದಲ್ಲಿ ನಮಗೆ ಸುಲಭ ಆಗ್ಲಿ ಅಂತ ತಂದಿದ್ದಾರೆ, ಹೌದಾ ಅಲ್ವಾ?
ಹೌದು.
ಎಸ್, ಈಗ ನಾವು ಅವರಲ್ಲಿ ಕೇಳುವ. ಅವರು ನನ್ನಲ್ಲಿ ಫಸ್ಟ್ ಬಂದಾಗ ಹೇಳಿದ್ರು ಆಯ್ತಾ, each piece has unique, correct ಅಲ್ಲ?
ಹೌದು.
ಎಲ್ಲ ಒಂದು ಯಾವುದೇ ಐಟಮ್ ತಗೊಳ್ಳಿ ಅದೊಂದು ಯುನೀಕ್ ಆಗಿರ್ತದೆ. ಅದು ಹೇಗೆ ಇವರ ಈ ಫ್ಯಾಷನ್ ಜ್ಯುವೆಲ್ಲರಿಯಲ್ಲಿ ಅಂತ ನಾವು ಅವರಲ್ಲೇ ಕೇಳುವ. Ma'am, each piece has unique ಅಂತ ಹೇಳಿದ್ರೆ ಅದನ್ನ ಹೇಗೆ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಹೌದು. ಸರಿ, ಖಂಡಿತ.
ಎಸ್,
ಇಲ್ಲಿ ನಮ್ಮ ಕಾನ್ಸೆಪ್ಟ್ ಎಂತ ಅಂತ ಹೇಳಿದ್ರೆ ಈಚ್ ಪೀಸ್ is unique ಅಂತ ಹೇಳಿ, ಅಂದ್ರೆ ಸಿಂಗಲ್ ಪೀಸ್ ಇರುವಂತದ್ದು ನಮ್ಮಲ್ಲಿ. ಯಾವುದೇ ಕಾಪಿಗಳು ಮಲ್ಟಿಪಲ್ ನಂಬರ್ಸ್ ನಿಮಗೆ ಸಿಗುದು ಸ್ವಲ್ಪ ಕಷ್ಟ, ಸ್ವಲ್ಪ ಅಲ್ಲ, ಇಲ್ಲಿ ಅತಿ ಕಷ್ಟ ಅಂತ ಹೇಳಿ ನಾನು ಹೇಳಬಲ್ಲೆ. ಯಾಕೆಂತ ಹೇಳಿದ್ರೆ ಈಚ್ ಪೀಸ್ಗಳನ್ನ ಹೋಗಿ ನಾನೇ ಸ್ವತಃ ಪಿಕ್ ಮಾಡಿ ತರುವಂತದ್ದು. ಮತ್ತೆ ಬೀಡ್ಸ್ ಜ್ಯುವೆಲ್ರಿ ಇರ್ಬೋದು, ಅದೆಲ್ಲ ನನ್ನ ಕಸಿನ್ ಅಪರ್ಣ ಅಂತ ಹೇಳಿದ್ದಾಳೆ ಚೆನ್ನೈಯಲ್ಲಿ, ಅವಳೇ ಸ್ವತಃ ಕೈಯಿಂದ ಮಾಡಿರುವಂತದ್ದು.
ಓಕೆ, ಫೈನ್.
ಈ ಸ್ಟೋರ್ ಸ್ಟಾರ್ಟ್ ಮಾಡ್ಲಿಕ್ಕೂ ಸಹ ಅವಳೇ ಒಂದು ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ.
Wow, super. ಈಗ ನನಗೊಂದು ಮಂಡೆಗೆ ಬಂತಾಯ್ತಾ, ಎಂತಂತ ಹೇಳಿದ್ರೆ ನಮ್ಮ ಹೆಣ್ಣು ಮಕ್ಳಿಗೆಲ್ಲ ಒಂದು ಸಣ್ಣ ಜಲಸ್ ಇರ್ತದೆ. ಏನಂತ ಹೇಳಿದ್ರೆ ನನ್ನಲ್ಲಿ ಇಂಥದ್ದು ಇರ್ಬೇಕು, ಆದ್ರೆ ಅಂಥದ್ದು ಬೇರೆಯವರಲ್ಲಿ ಇರಬಾರ್ದು ಅಂತ, ಕರೆಕ್ಟ್ ಆ ಕಾನ್ಸೆಪ್ಟ್ ಅಲ್ಲಿ ಅವರು ಈ ಜ್ಯುವೆಲ್ಲರಿ, ಫ್ಯಾಷನ್ ಜ್ಯುವೆಲ್ಲರಿನ ತಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಲ್ವಾ?
ಕರೆಕ್ಟ್, ಕರೆಕ್ಟ್, ಖಂಡಿತ.
ಎಸ್, ಈಗ ಅವ್ರು ಹೇಳಿದ್ರು ಈಚ್ ಪೀಸ್ is unique ಅಂತ ಹೇಳಿ. ನಮಗೆಲ್ಲ ಗೊತ್ತುಂಟು, ಒಂದು ಫ್ಯಾಷನ್ ಜ್ಯುವೆಲ್ಲರಿ ಅಂತ ಬಂದಾಗ ಕಿವಿಯಿಂದ ಹಿಡಿದು ಕೈಗೆ ಸೊಂಟದ್ದು ಸರ ಎಲ್ಲ ಉಂಟು ಅಂತ ಹೇಳಿ. ಆದ್ರೆ ಅದ್ರಲ್ಲಿ ಎಂತ ಸ್ಪೆಷಲ್, ಅದು ಮೇನ್ ಬೇಕಲ್ಲ. ಈಗ ಫ್ಯಾಷನ್ ಜ್ಯುವೆಲ್ಲರಿ ಅಂತ ಬಂದಾಗ ಎಲ್ಲರೂ ಸಹ ಕೊಡ್ತಾರೆ ಸ್ವಾಮಿ, ಆದ್ರೆ ಅದ್ರಲ್ಲಿ ಒಂದು ಸ್ಪೆಷಲ್ ಬೇಕಲ್ಲ, ಅದು ಏನು?
ಈಗ ನಮಗೆ ಫ್ಯಾಷನ್ ಜುವೆಲ್ರಿ ಅಂತ ಹೇಳಿ ಬಂದಾಗ ಬೇರೆ ಬೇರೆ ತರಹದ ವಿಷಯಗಳಿರ್ತದೆ. ಈಗ ಉದಾಹರಣೆಗೆ ಗೋಲ್ಡ್ ಕೋಟೆಡ್ ಜುವೆಲ್ರಿ ಇರ್ಬೋದು, ಅದನ್ನ ಗೋಲ್ಡ್ ಕವರಿಂಗ್ ಜುವೆಲ್ರಿ ಅಂತ ಕರೀತಾರೆ, 1 ಗ್ರಾಮ್ ಗೋಲ್ಡ್ ಅಂತ ಕರೀತಾರೆ. ಆಕ್ಚುಲಿ 1 ಗ್ರಾಮ್ ಗೋಲ್ಡ್ ಅಂತ ಕರಿಬಾರ್ದು, ಯಾಕೆಂತ ಹೇಳಿದ್ರೆ ಈಗಿನ ರೇಟಲ್ಲಿ 1 ಗ್ರಾಮಿಗೆ ರೇಟ್ ಎಷ್ಟಾಯ್ತು?
ಹೌದು, 8,000 ಆಯ್ತು. ಆಗ 1,000ಗೆ ಸಿಗ್ತದ ನಮಗೆ?
<laughs> ಹೌದು ಹೌದು ಹೌದು.
ಇಲ್ಲ.
ಹಾಗಾಗಿ ಹೌದೌದು, ಗೋಲ್ಡ್ ಕವರಿಂಗ್ ಮೈಕ್ರೋಪ್ಲೇಟೆಡ್, ಇದು gold gold microplated jewellery ಅಂತ ಹೇಳ್ತಾರೆ.
ಗೋಲ್ಡ್ ಕವರಿಂಗ್ ಅಂತ ಕರಿಬಹುದು. fashion jewellery
ಅಥವಾ ಇಮಿಟೇಷನ್ ಆಭರಣ, ಇಮಿಟೇಷನ್ ಜುವೆಲ್ರಿ ಅಂದ್ರೆ ಇಮಿಟೇಷನ್ ಅಂತ ಹೇಳಿದ್ರೆ ಅದ್ರ ಹಾಗೆ ಇರುವಂತದ್ದು, ಕಾಪಿ, ಆ ತರದ್ದು.
ಚಿನ್ನದ ತರಹವೇ ಇರ್ತದೆ, ಆದ್ರೆ ಚಿನ್ನ ಅಲ್ಲ.
ಹೌದು ಹೌದು. ಹಾಗೆಯೇ ಸಿಲ್ವರ್ ಕೋಟೆಡ್ ಜ್ಯುವೆಲ್ರಿ ಇದೆ, ಹಾಗೇನೆ ಮೆಟಲ್ ಜ್ಯುವೆಲ್ರಿ ಇದೆ, ಜಂಕ್ ಜ್ಯುವೆಲ್ರಿ ಅಂತ ಹೇಳಿ ಏನ್ ಕರೀತಾರೆ, ಮೆಟಲ್ ಜ್ಯುವೆಲ್ರಿ ಈಗಿನ ಯೂತ್ಗಳಿಗೆ ಅಂದ್ರೆ ಹೌದು ಹೌದು ಹೌದು, ಅದು ಸ್ವಲ್ಪ ಕಡಿಮೆ ಪ್ರೈಸ್ ಅಲ್ಲಿ ಬೇಕು ಅಂತ ಹೇಳಿ ಬಯಸ್ತಾರೆ, ಹಾಗೆ ಆ ತರದ್ದಿದೆ.
ಹೌದು, ಟ್ರೆಂಡಿ ಆಗಿ ಬೇಕು ನಮಗೆಲ್ಲ. ಕರೆಕ್ಟ್.
ಹಾಗೆಯೇ ಹ್ಯಾಂಡ್ ಕ್ರಾಫ್ಟೆಡ್ ಬೀಡ್ಸ್ ಜ್ಯುವೆಲ್ರಿ, ಇದಿಷ್ಟು ವೆರೈಟಿಗಳು ನಮ್ಮಲ್ಲಿ ಲಭ್ಯ ಇರುವಂತದ್ದು.
ಹೌದು,
ಇದಲ್ಲದೆ ಆಂಟಿಕ್ ಜ್ಯುವೆಲ್ರಿಗಳೇನಿದೆ ಅದನ್ನು ನಾವು ನಿಮ್ಮ ವಿವಾಹ ನಿಶ್ಚಿತಾರ್ಥದಿಂದ ಸ್ಟಾರ್ಟ್ ಮಾಡಿ
pre wedding shoot, outdoor shoot, ಮದ್ವೆ ಆದ ನಂತರ ಸಹ ಕೆಲವರು ಪೋಸ್ಟ್ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ಕೊಳ್ತಾರೆ.
ಹೌದು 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 ಹೌದು, ಬೇಬಿ ಶವರಿಗೆ ಸಹ ಬೇಕಾದಂತಹ ಆಭರಣಗಳೆಲ್ಲ ನಾವು ಇಲ್ಲಿ ರೆಂಟಿಗೆ ಕೊಡುವಂತಹ ವ್ಯವಸ್ಥೆಗಳಿದೆ.
ಕರೆಕ್ಟ್. ಹೌದು, ಒಳ್ಳೆ ವಿಷಯ ಆಯ್ತಾ. ಈಗ ಏನು ಅಂತ ಹೇಳಿದ್ರೆ, ನನಗೆ ರಪ್ಪ ತಲೆಗೆ ಬಂದದ್ದು, ನಾವೆಲ್ಲ ಯೂತ್ಸ್ ಕಾಲೇಜಿಗೆ ಹೋಗೋರಿಗೆ ತಲೆಯಲ್ಲಿ ಒಂದಿರ್ತದೆ, ನಾನ್ ಡೈಲಿ ಬೇರೆ ಬೇರೆ ನಮೂನೆದೆಲ್ಲ ಹಾಕೊಂಡು ಹೋಗ್ಬೇಕು ಅಂತ ಹೇಳಿ. ಅಂತವರಿಗೆ ಈ Xiti collection best ಆಯ್ತಾ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ಅವರು ಕ್ರಾಫ್ಟೆಡ್ ಜ್ಯುವೆಲ್ರಿ ಅಂತೆಲ್ಲ ಹೇಳಿದ್ರು. ಈಗ ನಮಗೆ ಕಾಲೇಜ್ ಅಂತ ಬಂದಾಗ ಕಾಲೇಜ್ ಡೇ, ಟ್ರೆಡಿಷನಲ್ ಡೇ, ಆ ಡೇ ಈ ಡೇಗಳೆಲ್ಲ ಸುಮಾರು ಸಿಗ್ತದೆ. ಆಗ ಇಂತಹ ಬೀಡ್ಸ್ ಜ್ಯುವೆಲರಿಗಳೆಲ್ಲ ನಮ್ಮ ಸಾರಿಗೆ ಮ್ಯಾಚಿಂಗ್ ಮಾಡ್ಲಿಕ್ಕೆ ಪರ್ಫೆಕ್ಟ್. ಈಗ ಈಚ್ ಪೀಸ್ is unique ಅಂತ ಹೇಳಿ ಆಯ್ತು.
ಹೌದು,
ಹಾಗಾದ್ರೆ ನಿಮ್ಮಲ್ಲಿ ಎಷ್ಟು ರೇಂಜಿನ ಆಭರಣಗಳುಂಟು? ಈಗ ಒಂದು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಾಗ್ತದೆ, ಇದನ್ನೊಂದು ಹೇಳ್ಬಹುದಾ?
ಖಂಡಿತವಾಗಿಯೂ. ಆಕ್ಚುಲಿ ಹೆಚ್ಚಿನವರಿಗೆ ಕ್ಯೂರಿಯಾಸಿಟಿ ಇರೋದು ಇದ್ರ ಮೇಲೆ.
ಬಜೆಟ್.
ಪ್ರೈಸ್ is, ಹೌದು, price is also very important ಅಂತ ಹೇಳಿ, ಬಜೆಟ್ ಫ್ರೆಂಡ್ಲಿ ಆಗಿ ಉಂಟಾ ಅಂತ ಹೇಳಿ.
ಹೌದು,
ಇದು ನಿಮಗೆ ಇಲ್ಲಿ ನಮ್ಮ ಕಲೆಕ್ಷನ್ಸ್ ₹100 ಇಂದ, ಕೇವಲ 100 ರೂಪಾಯಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಎಸ್.
100 ರೂಪಾಯಿಂದ ನಿಮಗೆ ಕಿವಿಯೋಲೆಗಳಿರ್ಬೋದು ಅಥವಾ ಫಿಂಗರ್ ರಿಂಗ್ಸ್ ಇರ್ಬೋದು. ನಾನು ಅದನ್ನು ನಿಮಗೆ ಈಗ ಡೀಟೇಲ್ ಆಗಿ ತೋರಿಸ್ತೇನೆ ಒಂದೊಂದನ್ನೇ.
ಹಾಗಾದ್ರೆ ಬನ್ನಿ, ನಾವು ಫಸ್ಟ್ ಅದನ್ನೇ ನೋಡುವ, ಬನ್ನಿ.
ಖಂಡಿತ ಖಂಡಿತ. ಇದು ನಿಮಗೆ 100 ರುಪೀಸ್ ಅಲ್ಲಿ ಇರುವಂತಹ ಪ್ರಾಡಕ್ಟ್ಸ್, ಟ್ರೆಂಡಿ ಆಗಿರುವಂತಹ ಇಯರ್ ಸ್ಟಡ್ಸ್ ಇದೆ. ಇದರಲ್ಲಿ ಇನ್ನೂ ಸಹ ಬೇರೆ ಬೇರೆ ಕಲರ್ ಕಾಂಬಿನೇಷನ್ಸ್ ಇದೆ.
ಈ ತರ ಮುಂದುವರಿದು ನಾವು ಬೇರೆ ಕಲೆಕ್ಷನ್ಸ್ ಅನ್ನು ಸಹ ನೋಡ್ಬೋದು. ಇದೆಲ್ಲ ನಿಮಗೆ ಇಯರಿಂಗ್ಸ್ ಅಲ್ಲಿ ಇರುವಂತಹ ಬೇರೆ ಬೇರೆ ಆಪ್ಷನ್ಗಳು ಎಲ್ಲ ಮಿಕ್ಸ್ ಮಾಡಿ ನಿಮ್ಮ ರೆಫರೆನ್ಸಿಗೋಸ್ಕರ ನಾವಿಲ್ಲಿ ಇಟ್ಟಿದ್ದೇವೆ ನೋಡಿ. ಸ್ಟೋನ್ ಚೇಂಜಿಂಗ್ ಇಯರಿಂಗ್ಸ್ ಇರ್ಬೋದು, ರೋಸ್ ಗೋಲ್ಡ್ ಇರ್ಬೋದು, ಗೋಲ್ಡ್ ಕವರಿಂಗ್ ಇರ್ಬೋದು, ಸಿಲ್ವರ್ ಫಿನಿಶ್ಡ್ ಇರ್ಬೋದು, ಟ್ರೆಂಡಿ ಆಗಿರುವಂತಹ ಸ್ಮಾಲ್ ಇಯರ್ ಸ್ಟಡ್ಸ್ ಇರ್ಬೋದು, ರಿಂಗ್ಸ್ ಇರ್ಬೋದು, ಎಲ್ಲ ಸಹ ಇಯರಿಂಗ್ಸ್ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೇವೆ. ಇದರಲ್ಲಿ ಈಗ ನೋಡಿ, ಫಿಂಗರ್ ರಿಂಗ್ಸ್ ಆಪ್ಷನ್ಸ್ ಗಳನ್ನ ನಾವು ನಿಮಗೆ ಶೋಕೇಸ್ ಮಾಡ್ತಾ ಇದ್ದೇವೆ. ಪ್ಲೇನ್ ಫಿಂಗರ್ ರಿಂಗ್ಸ್ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 100 ರುಪೀಸ್ ಇಂದ ಇದೆ. ಮತ್ತೆ ಸ್ಟೋನ್ಸ್ ಇದ್ದ ಹಾಗೆ, ಮತ್ತೆ ಅದರಲ್ಲಿ ಎಂಬೋಸಿಂಗ್ ಎಲ್ಲ ಬಂದ ಹಾಗೆ ರೇಟ್ಗಳು ಸ್ವಲ್ಪ ಆಚೆ ಈಚೆ ವೇರಿಯೇಷನ್ ಆಗ್ತದೆ. 150, 160 ಹೀಗೆಲ್ಲ. ತುಂಬಾ ಬಹಳಷ್ಟು ರೀಸನೇಬಲ್ ಪ್ರೈಸ್ ಇದೆ. ಪೆಂಡೆಂಟ್ಸ್ ನೋಡಿ, ಈಗ ಸ್ವಲ್ಪ ಮಾತ್ರ ಇಲ್ಲಿ ಶೋಕೇಸ್ ಮಾಡಿದ್ದೇವೆ, ಇನ್ನೂ ಸಹ ಕಲೆಕ್ಷನ್ಸ್ ಇದೆ. ಹಾಗೇನೆ ಒಂದಷ್ಟು ಚೈನ್ಸ್, ಚೈನ್ ವಿತ್ ಪೆಂಡೆಂಟ್ಸು, ಒಂದಷ್ಟು ಬ್ರೇಸ್ಲೆಟ್ಸ್ ಅನ್ನು ನಿಮಗೆ ಇಲ್ಲಿ ನೋಡ್ಲಿಕ್ಕೋಸ್ಕರ ನಾವು, ನಿಮ್ಮ ವೀಕ್ಷಕರಿಗೆ ನೋಡ್ಲಿಕ್ಕೋಸ್ಕರ ನಾವು ಶೋಕೇಸ್ ಮಾಡಿದ್ದೇವೆ. ಈಗ ನೀವು ಶೋಕೇಸ್ ಮಾಡ್ತಾ ಇರುವಂತದ್ದು ಅದು Victorian design pendant with beads chain. ಇದು ಹ್ಯಾಂಡ್ ಕ್ರಾಫ್ಟೆಡ್ ಜ್ಯುವೆಲ್ರಿ. ಈಗ ನಿಮಗೆ ಶೋಕೇಸ್ ಮಾಡ್ತಾ ಇರುವಂತದ್ದೆಲ್ಲ ಬೀಡ್ಸ್ ಇಂದೆಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಜ್ಯುವೆಲ್ರಿ ಆಗಿರ್ತದೆ. ಇದಕ್ಕೆ ಲೇಬರ್ ವರ್ಕ್ ತುಂಬಾ ಜಾಸ್ತಿ, ಬಟ್ it is precious. ನಿಮಗೆ ಗೊತ್ತುಂಟು, ಯಾಕೆ ಅಂತ ಹೇಳಿದ್ರೆ ಲೇಬರ್ ವರ್ಕ್ ಜಾಸ್ತಿ ಡಿಮಾಂಡ್ ಮಾಡುವಂತದ್ದು ಹ್ಯಾಂಡ್ ಕ್ರಾಫ್ಟೆಡ್ ಜ್ಯುವೆಲ್ರಿಗಳು, ಬೀಡ್ಸ್ ಇಂದ ಮಾಡಿರುವಂತದ್ದು.
ಈಗ ಏನಪ್ಪಾ ಅಂತ ಹೇಳಿದ್ರೆ, ನಮಗೆಲ್ಲ ಒಂದು ತಲೆಯಲ್ಲಿ ಇರ್ತದೆ, ನಾವು ವಿಡಿಯೋ ನೋಡಿದ್ದೇವೆ, ನಮಗೆ ಜ್ಯುವೆಲ್ರಿ ಬಗ್ಗೆ ಗೊತ್ತು, ನಮಗೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಡಿಸ್ಕೌಂಟ್ ಸಿಗಬಹುದಾ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ. ಯೂಶುವಲಿ ಮಾಲಲ್ಲಿ ಡಿಸ್ಕೌಂಟ್ ಅಂತ ಹೇಳುವ ಕಾನ್ಸೆಪ್ಟ್ ಇಲ್ಲ.
ರನ್ನಿಂಗ್ ಅಲ್ಲೇ ಇರುವಂತ ಕಾರ್ಯಕ್ರಮ ಅದು.
ಹೌದು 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 ಹೌದು. ಇದು ಆದ್ರೆ ಇಲ್ಲಿ ನಾನು ಸ್ಪೆಷಲ್ ಆಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡಿದಂತವರಿಗೆ ನಾನು ಒಂದು ವಿಶೇಷ ಡಿಸ್ಕೌಂಟ್ ಅನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. 10% ಆಫರ್ ಕೊಡ್ತೇನೆ. ಹಾಗೆ ಅಂತ ಹೇಳಿ.
ಅದ್ರ ಜೊತೆ ಸುಮ್ಮನೆ ನಾನು ಸಬ್ಸ್ಕ್ರೈಬ್ ಮಾಡಿದ್ದೇನೆ ಅಂತ ಹೇಳಿ ಬಂದು ಕೇಳಿದ್ರೆ ಆಗೋದಿಲ್ಲ. ಇಲ್ಲಿ ಬಂದು ನೀವು ಬೈ ಮಾಡಿದ ನಂತರ Xiti collection fashion jewellery ಅಂತ ಫೇಸ್ಬುಕ್ ಅಲ್ಲಿ ಅವ್ರದ್ದೊಂದು ಪೇಜ್ ಇದೆ, ಅದನ್ನ ನೀವು ಇಲ್ಲಿ ಬಂದು ಫಾಲೋ ಮಾಡಿದ್ರಾಯ್ತು, ಅಥವಾ ಮೊದ್ಲೇ ಫಾಲೋ ಮಾಡಿದ್ರೆ ನಮ್ಗೆ ಸಂತೋಷ ಅಲ್ವಾ?
ಹೌದು, ಕರೆಕ್ಟ್.
ಸೊ ಆತರ ನೀವು ಫಾಲೋ ಮಾಡ್ತಾ ಇದ್ರೆ ಅಥವಾ ಇಲ್ಲಿ ಬಂದು ಆ ಪೇಜ್ ಅನ್ನ ಫಾಲೋ ಮಾಡಿದ್ರೆ, ಅದಕ್ಕಿಂತ ಮೊದ್ಲು ಕಂಡೀಷನ್, MACHIMALE YouTube channel ಅನ್ನ ಸಬ್ಸ್ಕ್ರೈಬ್ ಆಗಿದ್ರೆ ಖಂಡಿತ ನೀವು ತೆಗೆದ ಐಟಮ್ ಅಲ್ಲಿ ಒಂದು 10% ನಷ್ಟು ಡಿಸ್ಕೌಂಟ್ ಅನ್ನು ಅವರು ನಿಮಗೆ ಖಂಡಿತ ನೀಡ್ತಾರೆ.
ಅದು ಯಾವಾಗ್ಲೂ ಕೊಡ್ತೇನೆ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಅಲ್ಲ. ಇದು
ಈ ವಿಡಿಯೋ ರನ್ನಿಂಗ್ ಅಲ್ಲೇ ಇರುವ ಕಾರಣ ನೋಡಿ ಬಂದು ತಗೊಂಡ್ರೆ it's a lucky for you ಅಷ್ಟೇ ಅಲ್ಲ?
ಹೌದು ಹೌದು ಹೌದು.
ಹಾಗೆ
ಹಾಗೆಯೇ ನಮ್ಮದು ಇನ್ಸ್ಟಾ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳಿ ಈ ಸುಸಂದರ್ಭದಲ್ಲಿ ಕೇಳಿಕೊಳ್ತಾರೆ.
ಕೇಳಿಕೊಳ್ತಾ ಇದ್ದಾರೆ.
ಈಗಾಗಲೇ ಸಹನಾ ಅವರು ಹೇಳಿದ್ರು ಮಾತಾಡ್ತಾ ಇರುವಾಗ, ನಮ್ಮ Facebook page ಹಾಗೂ ಇನ್ಸ್ಟಾ ಪೇಜ್ ಅನ್ನು ಫಾಲೋ ಮಾಡಿ ಅಂತೇಳಿ ನಾವು ಇಬ್ರು ಕೂಡ ಹೇಳಿದೆವು. ಯಾಕೆಂತ ಹೇಳಿದ್ರೆ ನಾವು ಹಬ್ಬದ ಸಂದರ್ಭಗಳಲ್ಲಿ ಇರ್ಬೋದು ಅಥವಾ ಪ್ರತಿ ವೀಕೆಂಡಿಗೆ ನಾವು ಹೊಸ ಹೊಸ ಆಫರ್ಗಳನ್ನ ಕೊಡ್ತಾ ಇದ್ದೇವೆ ಗ್ರಾಹಕರಿಗೆ. ಹಾಗಾಗಿ ಅದರ ಲೇಟೆಸ್ಟ್ ಇನ್ಫಾರ್ಮೇಶನ್ ಅನ್ನ ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಹಾಕ್ತೇವೆ. ಹಾಗೂ ಕೆಲವು ಸಲ ಸಹನಾ ಅವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂಡ ಹಾಕುವವರಿದ್ದೇವೆ. ಹಾಗಾಗಿ
ಹೌದು, ಪೋಸ್ಟ್ ನಾವು ಹಾಕಿದ್ರೆ ನಿಮಗೆ ಅದರ ಬಗ್ಗೆ ಮಾಹಿತಿ ಸಿಗ್ತದೆ.
ಹೌದು,
ಈಗ ಸಹಜವಾಗಿ ನನಗೊಂದು ಕುತೂಹಲ ನಿಮ್ಮಲ್ಲೂ ಇರಬಹುದು. ನಾವಿಲ್ಲಿ ಮಾತಾಡ್ತಿರ್ಬೇಕಿದ್ರೆ, ವಿಷಯ ಹಂಚಿಕೊಳ್ತಾ ಇರ್ಬೇಕಿದ್ರೆ ಇಲ್ಲೊಂದಷ್ಟು ಅರೇಂಜ್ಮೆಂಟ್ ಗಳಾಗ್ತಾ ಇತ್ತು. ಅದೆಲ್ಲ ಏನು ಅಂತ ತಿಳ್ಕೊಳ್ಳುವ ಕುತೂಹಲ ನನಗೂ ನಿಮ್ಮಲ್ಲೂ ಇರಬಹುದು. ಅದು ಏನು ಅಂತ ಹೇಳ್ಬಹುದಾ?
ಖಂಡಿತ, ಬನ್ನಿ ಹೋಗುವ. ಇದೆಲ್ಲ ನಿಮಗೆ ರೆಂಟಲ್ ಜ್ಯುವೆಲ್ರಿ ಸೆಟ್ಸ್. ಜುಮ್ಕ ಇದೆ, ಹಾಗೆಯೇ ಮಾಟಿ ಇದೆ, ಹಾಗೆಯೇ ಮುಂದಲೆ ಮಾಂಗ್ಟಿಕ ಹೇಳ್ತಾರಲ್ಲ ಅದಿದೆ. ಆಮೇಲೆ ಮಾಮೂಲಿ ನಿಮಗೆ ಗೊತ್ತೇ ಇದೆ, short chain, long chain with jhumka. ಹಾಗೆ ಕೆಲವುದ್ರಲ್ಲಿ 3 ಚೈನ್ಗಳು ಬರ್ತದೆ. ಇನ್ನು ಮುಂದುವರೆದು ನೆಕ್ ಸೊಂಟಪಟ್ಟಿ, ಡಾಬು ಇದೆ, ಹಾಗೆಯೇ ತೋಳಬಂದಿ ಇದೆ, ಜಡೆ ಬಿಲ್ಲೆ ಇದೆ, ಜಡೆ ಇದೆ. ಹೀಗೆ ಮದುಮಗಳ ಶೃಂಗಾರಕ್ಕೆ ಬೇಕಾಗಿರುವಂತದ್ದು ಎಲ್ಲ ಸಮಗ್ರ ಸೆಟ್ಗಳು.
ಆಭರಣಗಳು ನಿಮ್ಮಲ್ಲಿ ಸಿಗ್ತದೆ.
ಹೌದು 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 ಹೌದು, ಕರೆಕ್ಟ್.
ಇದೆಲ್ಲವೂ ರೆಂಟಲ್ ಜ್ಯುವೆಲ್ಲರಿಗಳಲ್ಲ?
ಹೌದು ಹೌದು ಹೌದು, ಕರೆಕ್ಟ್. ಮೊದಲು ಆಕ್ಚುಲಿ ನನ್ನ ಹತ್ರ ಸ್ಟಾರ್ಟ್ ಮಾಡುವಾಗ, ನಾನು ಸ್ಟೋರ್ ಸ್ಟಾರ್ಟ್ ಮಾಡುವಾಗ 2 ವರ್ಷಗಳ ಹಿಂದೆ ಒಂದು ಸೆಟ್ ಇತ್ತು ನನ್ನ ಹತ್ರ ರೆಂಟಲ್ ಜ್ಯುವೆಲ್ರಿ. ಒಂದು ಸೆಟ್ಟಿಂದ ಇವಾಗ ಇವತ್ತಿಗೆ 7 ಸೆಟ್ಗಳ ತನಕ ನಮ್ಮಲ್ಲಿ.
ಅಭಿವೃದ್ಧಿ ಹೊಂದಿದ್ದೀರ ಅಲ್ಲಿ, ಇನ್ನು ಮುಂದೆ ಸಹ ಹೀಗೆ ಅಭಿವೃದ್ಧಿ ಹೊಂದುವಂತಾಗ್ಲಿ.
ಹೌದು ಹೌದು ಹೌದು. Thank you, thank you so much.
ಈಗ ನಿಮ್ಮಲ್ಲೆಲ್ಲ ಒಂದು ಪ್ರಶ್ನೆ ಬಂದಿರಬಹುದು ಆಯ್ತಾ, ಈಗ ಮಾಲ್ ಅಂತ ಬಂದಾಗ ಅಲ್ಲಿ ಪಾರ್ಕಿಂಗ್ ಚಾರ್ಜ್ ಉಂಟು, ಬರೀ ಇದಕ್ಕೋಸ್ಕರ ಹೋದ್ರೆ ಪಾರ್ಕಿಂಗ್ ಚಾರ್ಜ್ ಎಂತಕ್ಕೆ ಕೊಡ್ಬೇಕು ಅಂತ. ಆ ತಲೆ ಬಿಸಿ ನಿಮಗೆ ಬೇಡ ಆಯ್ತಾ. ಯಾಕೆಂತ ಹೇಳಿದ್ರೆ ಪುತ್ತೂರಿನ GL1 mall ಅಲ್ಲಿ ಉಂಟಲ್ಲ, ಪ್ರಥಮ 1 ಗಂಟೆಯ ಅವಧಿ ನಿಮಗೆ ಫ್ರೀ ಪಾರ್ಕಿಂಗ್, ನೀವು ಯಾವುದೇ ಪಾರ್ಕಿಂಗ್ ಫೀ ಅನ್ನ ಕೊಡ್ಬೇಕು ಅಂತ ಇಲ್ಲ. ಹಾಗಾಗಿ ನಿಮ್ಮ ಆ 1 ಗಂಟೆಯನ್ನು ನಿಮಗೆ ಹೆವಿ ಅನ್ನಿಸುದಿಲ್ಲ. ಇಲ್ಲಿ ಬಂದು ಆರಾಮವಾಗಿ ನೀವು ಇಲ್ಲಿ ಇವರ ಒಂದು ಕಲೆಕ್ಷನ್ ಗಳನ್ನ ಬೈ ಮಾಡಬಹುದು.
ಇದ್ರ ಜೊತೆಗೆ ಸಹನಾ ಅವರು ಕೇಳ್ತಾ ಇದ್ರು, ನಿಮ್ಮ ಹತ್ರ ಇಷ್ಟೆಲ್ಲ ವೆರೈಟಿ ಜ್ಯುವೆಲ್ರಿ ಇದೆ, ಇನ್ನೇನಾದ್ರೂ ಇದೆಯಾ ಅಂತ ಹೇಳಿ. ಹೌದು, ಖಂಡಿತ ಇದೆ. ಏನಂತ ಹೇಳಿದ್ರೆ ಹ್ಯಾಂಡ್ ಪಿಕ್ಡ್ ಲಿಮಿಟೆಡ್ ಎಡಿಷನ್ ಇರುವಂತದ್ದು, ಬಟ್ ಆರ್ಟಿಸಾನಲ್ ಮೆಟೀರಿಯಲ್ಸ್ ಇದೆ. ಇದೇನಪ್ಪಾ ಅಂತ ಹೇಳಿದ್ರೆ ಅನ್ಸ್ಟಿಚ್ಡ್ ಚೂಡಿದಾರ್ ಅಥವಾ ಸಲ್ವಾರ್ ಮೆಟೀರಿಯಲ್ಸ್ ಅಂತ ಹೇಳ್ಬೋದು ನನ್ನ ಹತ್ರ ಇರುವಂತದ್ದು. ಮತ್ತೆ ಹೇಳ್ತಿದ್ದೇನೆ, limited edition but rare collections ಇದೆ. ಅಂದ್ರೆ ನಾನು ಡೈರೆಕ್ಟ್ ಮಹಿಳೆಯ ಮಹಿಳಾ ಉದ್ಯಮಿಗಳಿಂದ, ಅಂದ್ರೆ ವೀವರ್ಸ್ ಯಾರಿರ್ತಾರೆ, ನೇಯ್ಗೆ ಮಾಡುವವರು ಮಹಿಳೆಯರು ಯಾರಿರ್ತಾರೆ, ವಾರಣಾಸಿ ಇರ್ಬೋದು, ಭುಜ್ ಇರ್ಬೋದು, ಕಚ್ ಇರ್ಬೋದು, ಅಲ್ಲಿಂದ ಡೈರೆಕ್ಟ್ ಆಗಿ ಅವರ ಹತ್ರ ವಿಡಿಯೋ ಕಾಲ್ ಮುಖಾಂತರ ಮಾತಾಡಿ ನಾನು ಹ್ಯಾಂಡ್ ಪಿಕ್ ಮಾಡಿ, ಅಂದ್ರೆ ನಾನು ಸೆಲೆಕ್ಟ್ ಮಾಡಿ ತರುವಂತದ್ದು. ಹಾಗಾಗಿ ಇದು ಸ್ವಲ್ಪ ನಿಮಗೆ ಕಾಸ್ಟ್ಲಿ ಅಂತ ಅನಿಸ್ಬೋದು, ಬಟ್ ಕ್ವಾಲಿಟಿ ಮ್ಯಾಟರ್ಸ್. ಯಾವತ್ತು ಸಹ ಕ್ವಾಲಿಟಿ ಮತ್ತೆ ಪ್ರೈಸ್ ಕಾಂಪ್ರಮೈಸ್ ಆಗುದಿಲ್ಲ. ಅದು ಕ್ವಾಲಿಟಿ ಇರುವಲ್ಲಿ ಪ್ರೈಸ್ ಕೂಡ ಹಾಗೆ ಇರ್ತದೆ. ಸ್ವಲ್ಪ ಪ್ರೀಮಿಯಂ ಇದೆ, ಬಟ್ ಕ್ವಾಲಿಟಿ ನೋಡ್ಬೋದು ನೀವು, ಫೀಲ್ ಮಾಡ್ಬೋದು ಇಲ್ಲಿ ಬಂದು. ಇದು ಈಗ ನಿಮಗೆ ಲಿನನ್ ಬಟ್ಟೆ, ಇದರ ಟೆಕ್ಸ್ಚರ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಇದು ಶರೀರವನ್ನು ಬೇಸಿಗೆಯಲ್ಲಿ ತಂಪಾಗಿ ಇಡ್ತದೆ, ಹಾಗೆ ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ ಶರೀರವನ್ನು ಬೆಚ್ಚಗೆ ಇಡ್ತದೆ. ಇದರಲ್ಲಿ ನೋಡ್ಲಿಕ್ಕೆ ವಿಶೇಷ ಏನು ಅಂತ ಹೇಳಿದ್ರೆ, ನೋಡುವಾಗ ನಿಮಗೆ ವಿಶೇಷತೆ ಕಾಣ್ಲಿಕ್ಕಿಲ್ಲ, but fabric itself is unique, fabric itself is special ಅಂತ ಹೇಳ್ಬೋದು. ಆಮೇಲೆ ನಿಮಗೆ ಸ್ವಲ್ಪ ಕಡಿಮೆ ರೇಂಜಿಗೆ ಬೇಕು ಅಂತ ಹೇಳಿ ಆದ್ರೆ ಲಿನೆನ್ ಕಾಟನ್ ಇದೆ, cotton linen, sorry linen cotton ಅಲ್ಲ, ಕಾಟನ್ ಲಿನೆನ್ ಇದೆ. ಈ ತರಹದ ಬಟ್ಟೆಗಳಿದೆ. ಇದು ನೋಡಿ, ಇದು ತುಂಬಾ ಬ್ರೀದೆಬಲ್ ಫ್ಯಾಬ್ರಿಕ್ ನಿಮಗೆ, ಸ್ಪನ್ ಕಾಟನ್ ಇದೆ ಇದು. ಇದನ್ನು ಮುಟ್ಟಿಯಾಗುವಾಗ ನಿಮಗೆ ಫೀಲ್ ಆಗ್ತಾ ಇರ್ಬೋದು, ಅಷ್ಟು ಸಾಫ್ಟ್ ನಿಮಗೆ.
ಫೀಲ್ ಆಯ್ತು, ಕರೆಕ್ಟ್.
ಬಟರ್ ಹೇಗಿರ್ತದೆ ಆ ತರ, ಬೆಣ್ಣೆಯ ಹಾಗೆ. ಈ ತರ ಶಿಫಾನ್ ದುಪ್ಪಟ್ಟ ತುಂಬಾ ಸಾಫ್ಟ್ ಇದೆ ನೋಡಿ. ಇದು ಕಾಂತಾ ಸ್ಟಿಚ್ ಮೆಟೀರಿಯಲ್. ಇದರಲ್ಲಿ ಫುಲ್ ಟಾಪ್ ಮತ್ತೆ ಪ್ಯಾಂಟ್ ಅಲ್ಲಿ ಸ್ಟಿಚ್ ತರ ಇದೆ, ಕಾಂತಾ ಸ್ಟಿಚಿಂದು. ಹಾಗೆ ಇದು ಮುಲ್ ಕಾಟನ್. ಇದರಲ್ಲಿ ವಿಶೇಷತೆ ಅಂತ ಎಂತ ಇಲ್ಲ, ಜಸ್ಟ್ ನಂಗೆ ಇದನ್ನು ನೋಡುವಾಗ ನಿಮಗೆ ಬಿಡಿಸಿ ತೋರಿಸ್ಬೇಕು ಅಂತ ಹೇಳಿ ಆಯ್ತು. ಫ್ಯಾಬ್ರಿಕ್ ನೀವು ಮುಟ್ಟಿ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳಿ. ಹಾಗೆ ಶಿಫಾನ್ ದುಪ್ಪಟ್ಟ, ವೆಜಿಟೇಬಲ್ ಡೈಡ್ ಕಲರ್ ಇರುವಂತದ್ದು ಇದೆಲ್ಲ. ಹಾಗೆ ತೋರಿಸಿದೆ.
ಇದರ ನಮ್ಮ ಭಾಷೆಯಲ್ಲಿ ಹೇಳುದಾದ್ರೆ ಬೂದಿ ಬಣ್ಣ ಅಂತ ಹೇಳಿ.
ಹಾ ಹೌದು, ಬೂದಿ ಬಣ್ಣ. ಹಾಗೆ ಇದು handloom cotton premium with embroidery, just ಮೇಲಿಂದ ಮೇಲೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಈ ತರಹ ಇದಕ್ಕೆಲ್ಲ ತುಂಬಾ ಮಹಿಳೆಯರು ತುಂಬಾ ವರ್ಕ್ ಮಾಡ್ತಾರೆ. ನಿಮಗೆ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಹೆಚ್ಚಿರುವಂತದ್ದು. ಹಾಗಾಗಿ ಯಾಕೆ ಇಂಥ ಒಂದು ಕಾನ್ಸೆಪ್ಟ್, ಇದು ಆಕ್ಚುಲಿ ನನ್ನ ಪ್ಯಾಷನ್. ಇದಕ್ಕೆ ಈ ಸೆಗ್ಮೆಂಟ್ಗೆ ಅದರದ್ದೇ ಆದ ಕಸ್ಟಮರ್ ಇದ್ದಾರೆ. ನಾನು ತುಂಬಾ ಮೈಕ್ರೋ ಲೆವೆಲ್ ಅಲ್ಲಿ ಇದನ್ನ ಮಾಡ್ತಾ ಇರುವಂತಹದ್ದು. ಪ್ಯಾಷನ್ ಆಗಿರೋದ್ರಿಂದ ಜುವೆಲ್ರಿಯ ಜೊತೆ ಜೊತೆಗೆ ಇದನ್ನು ಇಟ್ಟಿದ್ದೇನೆ ಅಷ್ಟೇ.
ನಾವು ಕಡ ಅಂತೆಲ್ಲ ಹಾಕ್ತೇವೆ ಒಂದೇ ಕೈಗೆ, ಬಳೆಯ ಬದಲು ಕಡ ಅಂತ ಒಂದು ಕೈಗೆ ಹಾಕ್ತೇವೆ. ಅದು ನೋಡಿ, ಇಲ್ಲಿ ಸಿಲ್ವರ್ ಫಿನಿಶ್ಡ್ ಕಡ ಉಂಟು, ಆಮೇಲೆ ಗೋಲ್ಡ್ ಫಿನಿಶ್ಡ್ ಕಡ ಉಂಟು. ಇದರಲ್ಲೂ ಬೇರೆ ಬೇರೆ ವೆರೈಟಿ ನಿಮಗೆ ಉಂಟಾಯ್ತಾ.
ಹೀಗೆ ಇಷ್ಟು ಏನು ನೋಡಿದ್ರು, ಅದರ ಹೊರತಾಗಿ ನಿಮಗೆ ಬೇರೆಲ್ಲ ರೀತಿಯ ಆಭರಣಗಳು ಇಲ್ಲಿ ಸಿಗ್ತದೆ ಆಯಿತಾ. Antique jewellery, hand made beads jewellery, bridal jewellery, matte finish jewellery, ಉಫ್ ಹೇಳ್ತಾ ಹೋದರೆ ಒಂದ ಎರಡ ಸುಮಾರು ನಮೂನೆಯ ಆಭರಣಗಳು ನಿಮಗೆ ಇಲ್ಲಿ ಸಿಗ್ತದೆ. ಅದರ ಜೊತೆ ವಿಶೇಷ ಏನು ಅಂತ ಹೇಳಿದ ಹಾಗೆ, ಇವರು ಈಗಾಗಲೇ ಹೇಳಿದ ಹಾಗೆ ಬ್ರೈಡಲ್ ಜ್ಯುವೆಲ್ಲರಿಗಳು ಬಾಡಿಗೆಗೆ ಸಿಗ್ತದೆ ಯಾವುದೇ ಫಂಕ್ಷನಿಗಾದರೂ ಸಹ. ಬರೀ ಮದುಮಗಳಿಗೆ ಮಾತ್ರ ಅಲ್ಲ, ಮದುಮಗಳ ತಂಗಿ, ಅಕ್ಕ ಯಾರಿದ್ದಾರೆ ಅವರಿಗೆ ಕೂಡ ಹಾಕುವಂತಹ ಬಾಡಿಗೆ ಆಭರಣಗಳು ಇಲ್ಲಿ ನಿಮಗೆ ಸಿಗ್ತದೆ ಆಯಿತಾ. ಇದೆಲ್ಲ ಆಭರಣಗಳಾದರೆ ಇನ್ನು ಚೂಡಿದಾರ್ಗಳು, ಅನ್ಸ್ಟಿಚ್ಡ್ ಸಲ್ವಾರ್ಗಳು ಕೂಡ ಇಲ್ಲಿ ಸಿಗ್ತದೆ. ನಮ್ಮ ಒಂದು ಸ್ಪೆಷಲ್ ಏನು ಅಂತ ಹೇಳಿದರೆ ಪ್ಯೂರ್ ಕಾಟನ್ ಅವರೆಲ್ಲ ಬೇರೆ ಬೇರೆ ಊರುಗಳಿಂದ ತರಿಸಿ ಅದನ್ನು ಇಲ್ಲಿ ಮಾರಾಟ ಮಾಡ್ತಾರೆ.
ಅಂತೂ ಯಾವುದೆಲ್ಲ ವೆರೈಟಿ ಉಂಟು ಅಂತ ಹೇಳುದನ್ನ ನೋಡಿ ಆಯ್ತು, ಎಲ್ಲಿ ಆಫರ್ ಸಿಗ್ತದೆ ಅಂತ ಗೊತ್ತಾಯ್ತು. ಲೊಕೇಶನ್ ಎಲ್ಲಿಂತ ಮೊದಲೇ ಹೇಳಿ ಆಗಿದೆ, ಪುತ್ತೂರಿನ GL1 mall ಅಲ್ಲಿ. ಇದು ಪ್ರಥಮ ಮಹಡಿ ಅಲ್ಲ, ಗ್ರೌಂಡ್ ಫ್ಲೋರ್ ಅಲ್ಲ, ಆದ್ರೆ ನೆಕ್ಸ್ಟ್ ದಿನ ಫ್ಲೋರ್ ಅಲ್ಲಿ ಬರುವಂತದ್ದು ಈ Xiti collection. ನೀವೆಲ್ಲರೂ ಬಂದು ಈ ಫ್ಯಾಷನ್ ಜ್ಯುವೆಲ್ಲರಿಯನ್ನ ಆನಂದಿಸ್ತೀರಾ ಅಂತ ಅನ್ಕೊಂಡಿದ್ದೇನೆ. ಅದರ ಜೊತೆ ನಮಗೆ ಹೆಣ್ಣು ಮಕ್ಕಳಿಗೆ ಎಷ್ಟು ಆಭರಣಗಳಿದ್ರು ಖಂಡಿತ ಸಾಕಾಗೋದಿಲ್ಲ, ಏನ್ ಹೇಳ್ತೀರಾ? ಖಂಡಿತ. ಈಗ ಅವರಿಗೂ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರ್ತದೆ ಇಲ್ಲಿ ಬಂದು ನೋಡ್ಬೇಕಿದ್ರೆ ಎಲ್ಲ, ಅದರ ಬದಲಿ ಇದು ಉಂಟಾ, ಇದರಲ್ಲಿ ಅದು ಉಂಟಾ ಅಂತ. ನಮ್ಮ ಹೆಣ್ಣು ಮಕ್ಕಳ ಸ್ವಭಾವವೇ ಹಾಗೆ ಆಯ್ತಾ. ಅಂಥವರಿಗೆಲ್ಲ ಇಲ್ಲಿರುವ ಆಭರಣಗಳು ಹಬ್ಬ ಆಗಬಹುದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ತಪ್ಪದೆ ಪುತ್ತೂರಲ್ಲಿರುವಂತಹ Xiti collection fashion ಜ್ಯುವೆಲ್ಲರಿಗೆ ಬಂದೇ ಬರ್ತೀರಾ ಅಲ್ವಾ? ಬಂದೇ ಬರಬೇಕು. ಹಾಗೆ ನನ್ನ MACHIMALE YouTube channel ಅನ್ನ ಸಬ್ಸ್ಕ್ರೈಬ್ ಆಗಿದ್ರೆ, ನೀವು ಇಲ್ಲಿ ಬೈ ಮಾಡಿದ್ರೆ ನಿಮಗೆ ಖಂಡಿತ ಒಂದಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಕೂಡ ಸಿಗ್ತದೆ. ಸೊ ಬನ್ನಿ, ಪರ್ಚೇಸ್ ಮಾಡಿ. ನಿಮಗೆ ಸಹ ಒಂದು ನಾನು ಈ ತರ ಕಾಣ್ಬೇಕು ಅಂತ ಇರ್ತದೆ, ಆ ತರದಲ್ಲೇ ಆನಂದವನ್ನು ಕೂಡ ಪಡಬಹುದು. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಇನ್ನೊಬ್ರಿಗೆ ಶೇರ್ ಮಾಡಿ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಶೇರ್ ಮಾಡಿ ಆಯ್ತಾ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.